ರವ್ಯಾ, ಏ ರವ್ಯಾ, ಟೈಮು 8 ಆಗೈತಿ, ಎಂಟಿ ಕಸ ಮಾಡಿ ಹೇಳ.
ಮಾಡ್ತೀನಿ ತಗೋ, ಇನ್ನೂ ಒಂದು ಅರ್ಧ ತಾಸು.
ಇನ್ನೂ ಎದ್ದಿಲ್ಲ ನೀನ? ಅರ್ಧ ತಾಸ ಅಂತ ಹೇಳಿ ಟೈಮ್ 9 ಆಗೈತಿ. ಜಾಡ್ಸ್ ಓದಿಲ್ಲ ನೀ ಹೇಳ್ತೀಯ ಮ್ಯಾಕ? ಹೋಗ, ಎದ್ದು ಹೆಂಡಿ ಕೆಲಸ ಮಾಡ.
ಮುಂಜಾನೆ ಎದ್ದು ಒಂದು ವಜ್ಜ ಕೆಲ್ಸ ಆಗೈತಿ, ಹೆಂಡ್ ಕಸ ಒಂದು ಮಾಡು. ಅವನು ದೂರ ಹೋಗಿ ಮೈದು ಬರ್ತಾವ, ಇಲ್ಲಿ ಬಂದು ಹೆಂಡಿ ಹಾಕ್ತಾವ.
ಇಷ್ಟು ಸಜ್ಜಾಗಿ ಎಲ್ಲಿಗೆ ಹೊಂಟಿ?
ಊರ ಕಡೆ ಹೋಗಿ ಬರ್ತೀನಿ.
ಊರಾಗ ಯಾಕ? ಅಲ್ಲೇನ್ ಕೆಲಸ ಐತಂತ ಹೊಂಟಿ ಈಗ?
2 ಮಿನಿಟ್ ಕೆಲ್ಸ ಐತಿ, ಹೋಗಿ ಬರ್ತೀನಿ.
ಸರಿ, ಹೋಗೋದಕ್ಕಿ ಬಿಸಿ ಬಿಸಿ ರೊಟ್ಟಿ ಮಾಡೇನಿ, ಉಣ್ಕೊಂಡು ಹೋಗ.
ಬೇಡವನ, ಅಲ್ಲೇ ಮಾಡ್ತೀನಿ.
ಆತ್ ತಗೋ, ಹೋಗೋದ್ ಹೊಕ್ಕಿ ದನಗಳಿಗೆ ಹಂಗ ಮೇವ್ ಹಾಕಿ ಹೋಗ. ನಾ ಕೆಲ್ಸಕ್ಕೆ ಹೋಗ್ಬೇಕು, ನಂಗೆ ಟೈಮ್ ಆಗೈತಿ.
ಹಾಕಿ ಹೋತನ್ ತಗೋವ. ಅಗದಿ ಟಾಪ್ ಆಗಿ ಊರ ಕಡೆ ಹೊಂಟೀನಿ. ನಮ್ಮ ಮಮ್ಮಿ ಒಂದು ಕಿರಿಕಿರಿ, ನನ್ನ ದನಗಳಿಗೆ ಮೇವು ಹಾಕ, ಇದು ಹಾಕ.
ರವಿ ಅದಕ್ಕೆ ಫೋನ್ ಹಚ್ಚಿದ? ಹೇಳೋ ರವಿ.
ಎಲ್ಲಿ ಮಯ್ಯ?
ಏ, ಇಲ್ಲೇ ಪಾರ್ಕ್ದಾಗಿದ್ನು.
ಪಾರ್ಕ್ದಾಗ ಇದೆಯಾ?
ಈ ಕಡೆ ಹೊಂಟಿನ, ಆ ಕಡೆ ಬಂದ್ಬಿಡಲ್ಲ.
ಏ ಬೇಡ ಬೇಡ, ಅಲ್ಲೇ ಅಲ್ಲೇ ನಿಂದ್ರ, ನಾನು ಬರ್ತೀನಿ ಅಲ್ಲೇ.
ಆಯ್ತು, ಬಾ ಬಾ.
ಹಾಂ.
ಇಡ್ಲೆ?
ಹಾಂ.
ಯಾಕ್ಲೇ ರವಿ, ಮೊದ್ಲಿನತ್ಲೆ ಊರ್ ಕಡೆನೆ ಬರ್ಲಾಗಿ?
ಇಲ್ಲ ಮಯ್ಯ, ಒಂದು ಆಕಳಿತ್ತ, ಅದು ಹಿಂಡತಿತ್ತ, ಈಗ ಕಟ್ಟೈತಿ. ಅದಕ್ಕೆ ಸಮ್ ಊರ್ ಕಡೆ ಬರ್ಲಾಗೇನು. ಸಣ್ಣ ವಯಸ್ಸದಾಗ ಅಪ್ಪನ್ ಬಿ ಕಳ್ಕೊಂಡ್ಬಿಟ್ನಿ, ಮನಿ ಜವಾಬ್ದಾರಿ ಎಲ್ಲ ನನ್ನ ಮೇಲೆ ಐತು.
ಇರ್ಲಿ ಬಿಡು ರವಿ, ನಿನ್ ಕಷ್ಟ ನನಗೆಲ್ಲ ಅರ್ಥ ಆಗ್ತೈತಿ.
ತಡಿ ಮಯ್ಯ, ಕಾಲ್ ಬರ್ಲಾಗೈತಿ.
ಮಗ ನನ್ ಮುಂದೆ ಎಮೋಷನ್ ಡೈಲಾಗ್ ಹೊಡಿತಾನ, ಮನಿ ಜವಾಬ್ದಾರೆಲ್ಲ ನನ್ನ ಮ್ಯಾಗ ಅದಾವ ಅಂತ ಹೇಳ್ತಾನ. ಸಣ್ಣ ವಯಸ್ಸದಾಗ ಅಪ್ಪನ ಪ್ರೀತಿ ಒಂದು ಕಳ್ಕೊಂಡ, ಇನ್ ಈ ವಯಸ್ಸದಾಗ ಒಂದು ಪ್ರೀತಿ ಏನು ಪಡ್ಕೋತಾನ.
ನಡಿ ದೋಸ್ತ್, ನಾನು ಮನೆಗೆ ಹೋತ್ನೋ, ಮನ್ಯಾಗ ಯಾರೂ ಇಲ್ಲ, ಮನೆ ನಮ್ಮ ಅವ್ವ ಕೆಲ್ಸಕ್ಕೆ ಹೋಗ್ಯಾಳ.
ಆಯ್ತು ದೋಸ್ತ್.
ಹಲೋ, ಆಗಾಳ ಯಾಕೆ ಜಲ್ದಿ ಫೋನ್ ಕಟ್ ಮಾಡಿದಿ?
ಊರಾಗ ದೋಸ್ತ ಮಲ್ಲಿ ಇದ್ನಿ, ಅದಕ್ಕೆ ಸಂಬಂಧ ಜಲ್ದಿ ಕಟ್ ಮಾಡಿ.
ಇರ್ಲಿ ಬಿಡು, ನಾಳೆಗೇನ್ ಕೆಲಸ ಮಾಡೋದೀನಿ?
ಏನೂ ಇಲ್ಲ, ಇಲ್ಲೇ ಮನ್ಯಾಗ ಇರ್ತೀನಿ ಹೇಳ.
ನಾಳೆ ಎಲ್ರು ತಿರ್ಗಾಡ್ಲಕ್ ಹೋಗೋನು?
ಆತ್ ತಗೋ, ಹೋಗೋಣ.
ನಾಳೆ ಮುಂಜಾನೆ ಜಲ್ದಿ ಬಾ.
ಏ ಹಲೋ ರವಿ, ಎಲ್ಲಿದ್ದೇವು?
ಇಲ್ಲೇ ಮನ್ಯಾಗ ಮಕ್ಕೊಂದನ್ ಹೇಳು.
ಸ್ವಲ್ಪ ಗಾಡಿ ಬೇಕಾಗಿತ್ತು. ಮನೆ ಬೆಳೆ ತಗೋಗಿ ನಾನು 12 ಮುಂಜಾನೆ ತೊಗೊಂಬರಕು. ಆಯ್ತು ಆಯ್ತು. ಹ್ಞೂ, ಇಲ್ಲ. ಹ್ಞೂ.
ರವ್ಯಾ,
ಹಾ.
ಗಾಡಿ ಯಾರಿಗೆ ಕೊಟ್ಟಿ? ಹರತ್ನಾಗ ಬಂದ್ ಗಾಡಿ ತಗೊಂಡೋದಾರ ಯಾರದ?
ದೋಸ್ತ ಕೊಟ್ಟು ನಾವು ತರ್ಲಾತನ.
ನಿಂಗೆ ಎಷ್ಟ್ ಸರಿ ಹೇಳಿನ ಮಂದಿಗೆ ಗಾಡಿ ಕೊಡ್ಬೇಡ ಅಂತೇಳಿ, ಹೇಳಿದ್ದು ಒಂಚೂರು ಕೇಳಂಗಿಲ್ಲ ನೀ.
ಇರ್ಲಿ ತಗೋ, ಏನಾತ ಈಗ ತೊಗೊಂಬರ್ತಾನ ತಗೋ ಅವ.
ನೀ ಏನ್ ಬಿಡಪ್ಪ, ಹೇಳಿದ್ ಒಂದ್ ಮಾತು ಕೇಳಂಗಿಲ್ಲ, ಸಾಕಾಗಿ ಹೋಗೈತ್ ನನಗೆ.
ಏನವ ನಿನ್ ದಿನ ಕಿರಿಕಿರಿ ಇರೋದ ಬಿಡು.
ಏ ರವ್ಯಾ, ನಿಲ್ಲಿಲ್ಲ.
ಏನಾತವ?
ನಿನ್ ದೋಸ್ತಗ ಸಹಾಯ ಆಗ್ಲಿ ಅಂತೇಳಿ ಗಾಡಿ ಕೊಟ್ಟಿ, ಅವೇನ್ರ ಬಿದ್ದು ಹೆಚ್ಚು ಕಮ್ಮಿ ಮಾಡ್ಕೊಂಬಂದ್ರ ಯಾರ ಜವಾಬ್ದಾರಿ ಹೇಳ?
ಅವ ನನ್ನ ದೋಸ್ತನ ಬಗ್ಗೆ ಹಂಗೆ ಮಾತಾಡಕ್ ಹೋಗ್ಬೇಡ. ಎರಡು ದೇಹ ಒಂದ ಜೀವ ಇದ್ದಂಗ, ಅವನಿಗೇನ್ರ ಆದ್ರ ನನ್ನ ಜೀವ ಬಿ ಹೋದಂಗ.
ಇರ್ಲಿ ಬಿಡಪ್ಪ, ಆಯ್ತಾ. ನಾ ಗೌಡ್ರ ಮನೆಗೆ ಹೋಗಿ ಪಗಾರ ಇಸ್ಕೊಂಬರ್ತಾನೆ, ನೀ ಮನ್ಯಾಗ ಇರ. ತಗೋ ಇದನ್ನ ಒಳಗಿಡು.
ಇರ್ತನ್ ತಗೋ. ಹಲೋ ಮಯ್ಯ,
ಹೇಳು ರವಿ.
ಎಲ್ಲಿ ನಮ್ಮ ಅವ್ವ ಬೈಲಾತ್ತಾಳ, ಅಲ್ಲಿ ಗಾಡಿ ತೊಂಬಲ್ಲ.
ರವಿ ಬನ್ನೆ, ಒಂದು 5 ನಿಮಿಷ ಇಲ್ಲೇ ಬಸ್ ಸ್ಟ್ಯಾಂಡ್ದಾಗ ಬರ್ತೀನಿ.
ಬಾ ಬಾ, ಜಲ್ದಿ ಬಾ.
ಲಾಲೆ ಅಲ್ಲಿ ಹೋಗ್ಯಾನ ಕತ್ ಸುಳಿ ಮಗ. ಗೌಡ್ರ ಅಲ್ಲಿ ದ್ರಾಕ್ಷಂದ್ ಹೋಲ್ ಕೆತ್ತದ ಬಿಟ್ಟು ಇಲ್ಲೇನ್ ಮಾಡತ್ತ? ಹಲೋ ಲಾಲ್ಯ, ನಿನ್ನ ಗೌಡ್ರ ದ್ರಾಕ್ಷಂದ್ ಹೋಲ್ ಕೆತ್ತಂದಾರ, ಆನಿ ಹೋದಂದ ಅಲ್ಲ.
ಏ ನನಗೆ ಗೌಡ್ರು ಇಲ್ಲೇ ಹೇಳ್ಯಾರ, ಅದನ್ನು ಹುಲ್ಲೆ ಇದನ್ನು ಹುಲ್ಲೆ ಇಲ್ಲ, ಈಗ ಕಿತ್ತಿ ಮನಿ ಕಡೆ ಬಾ ಅಂತ ಹೇಳ್ಯಾರ ನಂಗೆ.
ಗೌಡ್ನು ಹುಚ್ಚ ಸುಳಿ ಮಗನೇ, ಆಳ್ನು ಹುಚ್ಚ ಸುಳಿ ಮಗನೇ. ಮೊಳಕಾಲ್ ಮಠ ದ್ರಾಕ್ಷಾಗ ಹೋಲ್ ಬಂದೈತಿ, ಮಾಡ್ದು ಬಿಟ್ಟು ಇಲ್ಲಿ ಹಚ್ಚಾನ.
ಅಲ್ಲೇ ಆಮ್ಲೆ ಕೂಡ ಔಷಧರು ಹೊಡೆದಾರಲ್ಲ ನೀವು, ದವಣ್ಯಾರು ಭಾಳ ಬಂದವು.
ಏನಂದ್ರಿ ಗೌಡ್ರ?
ಏ ನೀ ಮನುಷ್ಯ ಭಾರಿ, ನೀ ಏನಲ್ಲ ಬಾರಪ್ಪ. ಇವ ಕಿವುಡು ಸುಳಿ ಮಗ, ಅವ್ರ ಟಾಂಗ ಇವ್ರು ಕಟ್ಕೊಂಡು ನಾನು ಬಾಳೆನೇ ಸುದ್ದ ಆಗಲ್ಲ ಕಾಣಿಸ್ತದೆ.
ಗೌಡ್ರ ಗೊನಿ ಚಲೋ ಅದ ನೋಡ್ರಿ. ಹಾಂ, ಚಲೋ ಅದ. ಹಾಂ ರೀ. ಲೆದರ್ ಮಾಡಿ ಮತ್ತೆ ಅವಕ್ಕೆ ಔಷಧ ತಗೊಂಡ್ ಕೊಡ್ಲಾಗತ್ತೆ ಏನಿಲ್ಲ ಹಂಗೆ. ಏ ಕೊಡ್ಲತ್ತೇನ್ರಿ ಗೌಡ್ರ ಹಂಗ ನೋಡಪ್ಪ.
ಇವಕ್ಕ ಅವು ಔಷಧ ನೋಡಪ್ಪ, ಸರಿಯಾಗಿ ಹೊಡಸು.
ಕುರ್ಚಿ ಗಿರ್ಚಿ ಅಂತಾರೇನ್ರಿ?
ಮತ್ತೆ ತೆಳಗ್ ಕುಂಡ್ರಿಸ್ಬೇಕಂತ ಮಾಡಿದೆ ನಾನು.
ಏ ತೊಗೊಂಬರ್ತೀನಿ.
ತೊಗೊಂಬಾರು ಮಗನೇ.
ಬರ್ರಿ ಕೊಡ್ರಿ.
ವರ್ಷ ಇಲ್ಲ ಅದಕ್ಕೆ.
ಏ ವರ್ಷೇನ್ರಿ ಕೊಡ್ರಿ.
ಬೇಡ, ನೀನೇ ಕುಂಡ್ರ, ನಾ ಇರ್ತೀನಿ.
ಏ ಬ್ಯಾಡ್ರಿ ಕೊಡ್ರಿ.
ಪಾ
ಇಲ್ರಿ ಕೊಡ್ರಿ.
ಚಾ ಮಾಡಿಸ ಹೋಗಿ.
ಏ ಹಾಂ ಮಾಡಿಸ್ತೇನೆ ರೀ ಕೊಡ್ರಿ.
ಅಪ್ಪಿ ಗೌಡ್ರದಾರ,
ಒಳಗೆ ಅದಾರ್ರಿ ಅಲ್ಲಿ.
ಸ್ವಲ್ಪ ಕರಿತಿ?
ಹಾಂ ಕರಿತೀನಿ ರೀ. ನೀವು ರವೆಗಳು ಅವಲ್ರಿ?
ಹಾಂ ಹೌದು.
ಕರಿತೀನಿ ರೀ ಇಲ್ಲೇ ಒಳಗೆ. ಗೌಡ್ರ ಗೌಡ್ರ, ರವ್ಯಾಗಳು ಅವ ಬಂದಾಳ್ರಿ.
ಹಾಂ ಆಯ್ತು, ನೀ ಕೆಲಸ ಮಾಡು, ನಾನು ನೋಡ್ಕೋತೇನ. ಶಂಕರ, ಏ ಕುರ್ಚಿ ತೊಗೊಂಬ.
ಓರಿ ಕೊಡ್ರ.
ಏನು ಚಾ ಮಾಡತ್ತೆ, ಏನು ಫ್ಯಾಕ್ಟ್ರಿ ತಯಾರು ಮಾಡತ್ತಿದ?
ಏ ಬನ್ನಿ ಬನ್ನಿ, ತೊಗೊಂಬನ್ನಿ ತೊಗೊಂಬನ್ನಿ.
ಜಲ್ದಿ ಬಾ ಜಲ್ದಿ.
ಹಾಂ ರೀ ಕೊಡ್ರಿ.
ಬಾ ಬಾ, ಕುತ್ಕೋ ಬರ್ಲಿ, ಕುಂತ್ಕೋ.
ಗೌಡ್ರ ಒಳಗೆ ಚಾ ಸೋದಿರ್ತೀನಿ, ತೊಗೊಂಬರ್ತೀನಿ ನೋಡ್ರಿ.
ಏ ಬೇಡ ಬೇಡ ಬಾ, ಊಟ ಟೈಮ್ ಆಗ್ಯದ, ಬೇಡ ಹೋಗಮ್ಮ ಮನೆಗೆ.
ಏ ಆಯ್ತು ಹಂಗೆ ರೀ. ಆಯ್ತು ಆಯ್ತು.
ಇಲ್ಲ ಇಲ್ಲ ಹೇಳ್ರಿ.
ಹೇಳು ಮತ್ತೆ ಹಿಂಗೆ ಬಂದೀವ?
ಅದೇನಿಲ್ರಿ ಗೌಡ್ರ, ನನಗೆ ಸ್ವಲ್ಪ ಪಗಾರ ಬೇಕಿತ್ತು ರೀ.
ಹ್ಞೂ ಎಷ್ಟು ದಿನ ನಿಂತೈತೆ?
ಒಂದು 15-20 ದಿನ ಆತ್ರಿ.
ಹೌದಾ ಶಂಕರ, ಅಲ್ಲಿ ಪೂಜಾರನ ಒಳಗಿನ ರೊಕ್ಕ ತುಂಬ ಅವ್ರ ಪಗಾರ ಕೊಡೋಣ.
ಹಾಂ ರೀ ಕೊಡ್ರಿ. ಆಯ್ತು.
ತಂಗಿ ಇಷ್ಟು ದಿನ ಬಿಟ್ಟು ಈಗ ತೊಳಗತ್ತಿ ಪಗಾರ?
ಅದೇನಿಲ್ರಿ ಗೌಡ್ರ, ಸ್ವಲ್ಪ ಯಾಕ ಆರೋಗ್ಯ ಸರಿ ಇಲ್ರಿ, ದವಾಖಾನಿಗೆ ತೋರಿಸ್ಬೇಕಾಗಿತ್ತು. ಭಾಳ ತ್ರಾಸ ಆದಂಗೆ ಆಗತೈತಿ ಎದ್ಯಾಗ.
ಹೌದು, ಆಯ್ತಾಯ್ತು, ಚಲೋ ದವಾಖಾನೆ ತೋರಿಸುವ, ಪಗಾರ ಕೊಡ್ತೀನಿ ಈಗ.
ಹಾಂ ರೀ.
ಸರಿ, ಚಲೋ ದವಾಖಾನೆ ಹೋಗ.
ಹಾಂ.
ಶಂಕರ
ಓರಿ ಗೌಡ್ರ
ತಂದಿಲ್ಲೋ ಇವ ಏನು ಕೂಡೋನು ಅಪ್ಪ, ಇವ್ನಿಗೆ ಏನು ಹೇಳೋದೇನ, ನಾನೇ ಹೋಗೋದೇನು ಒಂದೇ.
ಬನ್ನಿ ಬನ್ನಿ ಗೌಡ್ರ, ಬನ್ನಿ ಬನ್ನಿ
ಹ್ಞೂ
ಗೌಡ್ರ. ರೊಕ್ಕ ಇಡ್ರಿ.
ಏ ನೀನೇ ಎಣಿಸ್ಕೊಡು.
ಎಷ್ಟು ಕೊಡ್ರಿ ಗೌಡ್ರ?
2000 ರೂಪಾಯಿ ಕೊಡು, 2000 ರೂಪಾಯಿ ನಿಂತದ.
2000 ರೂಪಾಯಿ ರೀ ಕೊಡ್ರಿ.
ಹಾಂ
2000 ರೂಪಾಯಿ ಕೊಡ್ರಿ ರೊಕ್ಕ ಗೌಡ್ರ. ಇಷ್ಟು ರೊಕ್ಕ ಒಳಗೆ ಟೇಚರ್ಗೆ ಇಡ್ತೀನಿ ರೀ.
ಹಾಂ ಹೆಚ್ಚಿಗೆ ತಂದೆ ನಾವು.
ಹಾಂ ರೀ ಗೌಡ್ರ, ಹೆಚ್ಚಿಗೆ ಬಂದವ್ರಿ.
ಹಾಂ ಕರೆಕ್ಟಾಗಿ ಇಟ್ಟು ಬಾ, ಮತ್ತೆ ಕೊಂಡೆ ಇದು ಕೀಲೆ ತಾಕೋ.
ಹಾಂ ಗೌಡ್ರ, ಹಾಂ ರೀ, ಹಾಂ ರೀ ಗೌಡ್ರ.
ಬರೋಬ್ಬರಿ ಅದಾವಲ್ಲ ತಂಗಿ?
ಹಾಂ ರೀ.
ಹಾಂ ಆಯ್ತು.
ಗೌಡ್ರ, ನಾ ಒಂದು 2-3 ದಿನ ಕೆಲ್ಸಕ್ಕೆ ಬರಂಗಿಲ್ಲ ರೀ.
ಹಾಂ ಹ್ಞೂ ಯಾಕೋ ದವಾಖಾನೆ ಓಕೆ?
ಹಾಂ ರೀ, ಮನ್ಯಾಗ ಸ್ವಲ್ಪ ಸುಧಾರಿಸ್ಕೋಬೇಕಲ್ರಿ.
ಹಾಂ ಸರಿ, ಹೋಗಿ ಬರ್ರಿ.
ಹಾಂ ಬರ್ತೇನೆ.
ಹ್ಞೂ ಹ್ಞೂ
ಇನ್ಕ ಬಂದಿರಲ್ರಿ ರವಿಗಳು ಅವರಿ.
ಹಾಂ ಹಾಂ
ಬಡತನ ಇದ್ರು ಬಂಗಾರ ಹಂಗ್ ಸಾಕ್ಯಾರ್ರಿ ರವಿಗ್ರಿ.
ಹ್ಞೂ
ಭಾಳ ಚಲೋ ಅದಾರ ಅವ್ರ ಮನುಷ್ಯರು.
ಹ್ಞೂ ಟೈಮ್ ಆಗ್ಯದ, ನಡಿ ಹೋಗ್ ಬಾ.
ಹಾಂ ರೀ ಗೌಡ್ರ, ಬರ್ರಿ.
ಶಂಕರ ಇಟ್ಟಾರ ನೀ ಗಾಡಿ ಹೂ?
ಆಳುಗಳು ಅದಾವ್ರಿ ಗೌಡ್ರೆ.
ಹಾಂ ಹಾಂ ಹೊಲ್ದ ನಾವುಗಳೇನು?
ಹಾಂ ರೀ ಗೌಡ್ರ.
ರವ್ಯಾ, ಏ ರವ್ಯಾ, ಗಾಡಿ ಹಚ್ಚಿ ನೋಡು.
ಆಯ್ತು ತಗೋ. ಸ್ವಾತಿಗ್ರ ಇವತ್ತು ಬರ್ತನಂತ ಹೇಳಿನಿ, ಗಾಡ್ಯಾಗ್ರ ಏನಿಲ್ಲ, ಕಿಶೆದಾಗ್ರ ರೊಕ್ಕಿಲ್ಲ, ಏನು ಮಾಡೋದು? ಅವ್ವ ಪಗಾರ ಇಸ್ಕೊಳಕ್ಕೆ ಹೇಳ ಮುಂಜಾನೆ ಗೌಡನ ಕಡೆ, ಅವ್ವನ ಕಡೆ ಹೆಂಗ್ರ ಮಾಡಿ ಪಗಾರ ಬಂದಿದ್ದು ರೊಕ್ಕ ಇಸ್ಕೊಂಡು ಹೋತ್ನ.
ರವಿ, ಊಟ ಮಾಡತ್ತಿ?
ಹಾಂ, ಏನೈತಿ ಕೆಲಸ?
ಸರಿ ಮಾಡು. ಅದು ಏನಿಲ್ಲ, ಸ್ವಲ್ಪ ಊಟ ಮಾಡಿಂದ ಜೋಳ ತಕ್ಕೊಡ್ತಿ?
ತೆಗೆದು ಕೊಡ್ತೀನಿ ತಗೋ. ಅವ್ವ ಅವ್ವ.
ಯಾಕಪ್ಪ ಜೋಳ ತಂದಿ?
ಹಾಂ.
ಏನಪ್ಪ ಗೋಧಿ ತಂದಿಯಲ್ಲ?
ಅವ ಜೋಳ ಸ್ವಲ್ಪ ಇದು, ಗೋಧಿನ ಹಸನ್ ಮಾಡ, ಚಪಾತಿ ತಿನ್ನಂಗ ಅನಸ್ಲಾದೈತಿ.
ಸರಿ ತಡಿ. ತತ್ತ ಇಲ್ಲಿ.
ಅವ್ವ ಅವ್ವ ಏ ಅವ್ವ.
ಯಾಕಪ್ಪ ಏನು ಕಂಬಿತ್ತ?
ಏನಿಲ್ಲವ, ಗೌಡ್ ಪಗಾರ ಎಟ್ ಕೊಟ್ಟಾನ?
ಯಾಕ?
ಸ್ವಲ್ಪ ಕೆಲ್ಸ ಐತಿ ಹೇಳವ.
ಎಷ್ಟೋ ಕೊಟ್ಟಾನು ಬಿಡು.
ಹೇಳವ, ಎಟ್ ಕೊಟ್ಟಾನ?
ಕಮ್ಮಿ ಕೊಟ್ಟಾನು.
ಎಟ್ರ ಕೊಟ್ಟಾನ ಹೇಳ.
2000 ರೂಪಾಯಿ ಕೊಟ್ಟಾನ ಅಷ್ಟ.
ಸ್ವಲ್ಪ ಕೆಲ್ಸ ಇತ್ತು, ಕೊಡ್ತೇನವ.
ನಾಳೆ ಸಂತೆ ಐತು, ಅದಕ್ಕೆ ಹೋಗಿಸ್ಕೊಂಬಂದನ್ನ. ನಿನಗೆ ಕೊಟ್ರೆ ನಾ ಏನು ಮಾಡಲಿ?
ಅವನ್ ನಾಳೆ ಕೊಡ್ತೀನಲ್ಲ.
ನಿನ್ನ ಮ್ಯಾಗ ನಂಬಿಕೆನೇ ಇಲ್ಲ.
ಯಾ ಕೊಡ್ತೀನವ.
ಸರಿ ಆತು, ಕೊಡ್ತಾನಿ. ನಾಳೆ ಸಂಜೆಕಾದ್ರೆ ನಂಗೆ ಹೊಳ್ ಕೊಡ್ಬೇಕ.
ಹ್ಞೂ, ಕೊಡ್ತೀನಿ.
ಸರಿ, ಪರ್ಸ್ನ್ಯಾಗ ಅದಾವ ನೋಡು, ತಗೋ ಹೋಗು.
ಹ್ಞೂ, ಆಯಿತು. ಅವನ ಹೋಗಿ ಬರ್ತನ.
ಹಲೋ, ಎಲ್ಲದಿ? ನಾ ಇಲ್ಲಿ ಪಾಟೀಲ್ ಚಾ ಅಂತಿಲ್ಲಿ ವೇಟ್ ಮಾಡಕತ್ತೀನಿ ನಿಂದ.
ಆತ್ ತಗೋ, ಬಂದೆ ಇಲ್ಲೇ ಅದನ್ನ.
ಜಲ್ದಿ ಬಾ.
ಮೇಡಮ್, ಒಂದ್ ಎರಡು ಚಾ ಕೊಡು. ಬಂದು ಭಾಳ ತಿನ್ಸತಿ.
ಇಲ್ಲ, ಇನ್ನ ಈಗ ಬಂದೀನಿ. ರವಿ, ಚಾ ಕುಡಿದು ಎಲ್ರಿ ನಾಷ್ಟಾ ಮಾಡಕ್ ಹೋಗೋಣ?
ಹೋಗುನತ್ತ, ಚಾ ಕುಡಿ. ಇಲ್ಲೇ ವೇಟ್ ಮಾಡ, ರೊಕ್ಕ ಕೊಡಬ. ಏನೇನು ಕೆಲಸ ಬಂತಪ್ಪ? ಏನು ತಿಂತೆ ಸಾತಿ?
ನೀ ಏನ್ ತಿಂತೀಯಲ್ಲ, ನಾನು ಅದನ್ನೇ ತಿಂತೀನಿ.
ಇಲ್ಲ, ನೀ ಏನು ಆರ್ಡರ್ ಮಾಡ್ತೀಯ ಅದನ್ನ ನಾ ತಿಂತೇನೆ.
ಆಯಿ, ಎರಡು ಪ್ಲೇಟ್ ಪೂರಿ ಕೊಡು.
ಮಹೇಶ ಕಾಲ್ ಮಾಡಕತ್ತಾನ.
ಅವನಿಗೇನ್ ಕೆಲ್ಸ ಇಲ್ಲ, ಕಟ್ ಮಾಡ.
ರವಿ, ನನಗೊಂದ್ ಜೋಡ ಅರ್ಬಿ ಕೊಡಿಸ್ತಿ?
ಆ ತಗೋ, ನಿನ್ಕಿಂತ ಹೆಚ್ಚಿನ ಏನ ಇರ್ಬಿ ಕೊಡಸ್ತೀನಿ ತಗೋ.
ಆಯ್ತು ನೋಡಿ, ನನಗೊಂದ್ ಜೋಡ ಅರ್ಬಿ ಕೊಡ್ಸಕತ್ತಿ.
ಕೊಡಸ್ತೀನಿ ನಡಿ.
ಟೈಮ್ ರೀ 12:30 ಆಯ್ತು. ಮಗ ರವೆ ಎಲ್ಲಿ ಹೋಗ್ಯಾನ? ಫೋನ್ ಹತ್ರ ಫೋನು ರಿಸೀವ್ ಮಾಡೋಲ್ಲ. ಅಂಟಿ ರೀ, ರವೆ ಎಲ್ಲಿ ಹೋಗ್ಯಾನ ರೀ? ಫೋನ್ ಹತ್ರ ಫೋನ ಎತ್ತಲ್ಗ್ಯಾನ.
ಅವ ಈಗಾರ ಹೊರಗೆ ಹೋದಲ್ಲ, 2000 ರೂಪಾಯಿ ಇಸ್ಕೊಂಡನಂತೆಕ.
ಎಲ್ಲಿ ಹೋದ್ರಿ ಅವ?
ಎಲ್ಲಿ ಹೋದಾನ ಗೊತ್ತಿಲ್ಲ.
ರೀ ಫೋನ್ ಹಚ್ತಾನ ಅವನಿಗೆ. ಅಂಟಿ ರೀ, ಏನಾಯ್ತು ರೀ? ರವ್ಯಾರ ಫೋನ ಎತ್ತೋಲಾಗ್ಯಾನ, ಎಲ್ಲಿ ಅದಾನ? ಅವ್ರ ಅವಾಗ ಬೇರೆ ಆರಾಮಿಲ್ಲ.
ಅಣ್ಣ, ನನ್ನ ಬಂಗಾರಿಗೆ ಒಪ್ಪುವಂಗ ಒಂದ್ ಡ್ರೆಸ್ ತೋರ್ಸಣ.
ಆಯ್ತಣ್ಣ.
ಯಾರಿಗೆ ಪ್ಯಾಕ್ ಮಾಡ. ಅಮೌಂಟ್ ಎಷ್ಟು?
ರವ್ಯಾ ಫೋನ್ ಹತ್ರ ಫೋನು ಎತ್ತಲ್ಲ. ಇನ್ನೊಬ್ರ ಟ್ರೈ ಮಾಡು. ಏ ಹಲೋ ರವಿ, ಎಲ್ಲಿದ್ದಿಲ್ಲ?
ಇಲ್ಲೇ ಊರಾಗಿದ್ನು, ಈಗ ಮನಿಗೆ ಬಂದ ನೋಡಿ ಹೇಳ.
ಕೆಳ ದವಾಖಾನೆ ಹೋಗಿ, ಅರ್ಜೆಂಟ್ ದವಾಖಾನಿಗೆ ಬರಲಿ.
ಏನಾಗಿತ್ತು ನಮ್ಮ ಅವಾಗ?
ಏನು ಇಲ್ಲೇ ಬರಲಿ, ನಾ ಹೇಳ್ತೀನಿ ಪಟ್ನ ಬಾ.
ಅವ್ವ.
ತಾಯಿ ಇದ್ದಾಗ ನಮಗೆ ಅವಳ ಮಹತ್ವ ಗೊತ್ತಾಗುವುದಿಲ್ಲ, ಆದರೆ ಅವಳನ್ನು ಕಳೆದುಕೊಂಡ ಮೇಲೆ ತಾಯಿಯ ಮಹತ್ವ ಗೊತ್ತಾಗುತ್ತದೆ. ಪ್ರೀತಿಸುವವರಿಗೆ ವಸ್ತು ಸಿಗಲ್ಲ, ವಸ್ತು ಸಿಕ್ಕವರಿಗೆ ಪ್ರೀತಿಸುವ ಯೋಗ್ಯತೆ ಇರಲ್ಲ. ಇದು ಈ ಕಥೆಯ ಸಂದೇಶವಾಗಿದೆ. ಧನ್ಯವಾದಗಳು.